Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah, chapter one, verse nineteen. I will be with you to protect you, I the Lord have spoken. ಯೆರೆಮೀಯನ ಪ್ರವಾದನೆ ಗ್ರಂಥ ಮೊದಲನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು. ನಮ್ಮ ದೇವರು ಇವತ್ತು ಒಂದು ಒಳ್ಳೆ ಉತ್ತಮವಾದ ವಾಗ್ದಾನದ ವಚನವನ್ನು ನಮಗೆ ಕೊಡ್ತಾ ಇದ್ದಾರೆ. ಏನೆಂದರೆ, ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ. ನಮ್ಮ ದೇವರು ಯಾವಾಗಲೂ ನಮ್ಮ ಜೊತೆಗೆ ಇರುತ್ತೇನೆಂಬುದಾಗಿ ಅಂದು ಯೆರೆಮೀಯನಿಗೆ ಹೇಳಿದ ಹಾಗೆ ಇಂದು ನಮಗೆ ಹೇಳುತ್ತಾ ಇದ್ದಾರೆ. ಯಾವ ವಿಷಯಕ್ಕೋಸ್ಕರ, ಏತಕ್ಕೋಸ್ಕರ ನಮ್ಮೊಂದಿಗಿರ್ತಾರೆ ಅಂದರೆ ನಮ್ಮನ್ನು ಉದ್ಧರಿಸಲು. ಹೌದು ನನ್ನ ಪ್ರಿಯ ದೇವಜನರೇ, ಈ ಲೋಕದಲ್ಲಿ ನಾವು ಉದ್ಧಾರವಾಗಬೇಕು. ಪ್ರತಿಯೊಬ್ಬೊಬ್ಬರು ನಾವು ತಿಳಿದುಕೊಳ್ಳುತ್ತೇವೆ, ನಾವು ಯೋಚಿಸುತ್ತೇವೆ, ನಾನು ಉದ್ಧಾರವಾಗಬೇಕು, ನಾನು ಉನ್ನತಿಯನ್ನು ಪಡೆದುಕೊಳ್ಳಬೇಕು, ನಾನು ಈ ಲೋಕದಲ್ಲಿ ಉತ್ತಮ ಸ್ಥಾನಮಾನವನ್ನು ಪಡೆದುಕೊಂಡು ಜೀವಿಸಬೇಕು ಎಂಬುದಾಗಿ. ಅದನ್ನೇ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ. ಜನರು ನಿನಗೆ ವಿರೋಧವಾಗಿ ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ಯಾಕೆಂದರೆ ಯೆಹೋವ ದೇವರು ನಿನ್ನೊಂದಿಗಿದ್ದಾನೆ, ಆತನು ನಿನ್ನೊಂದಿಗಿದ್ದು ನಿನ್ನನ್ನು ಉದ್ಧರಿಸುತ್ತಾನೆ. ಇಂದು ಈ ಲೋಕದಲ್ಲಿ ನೀನು ಜೀವಿಸುತ್ತಿರುವಾಗ ನೀನು ಅನೇಕ ವಿಷಯಗಳನ್ನು ಕುರಿತು ಭಯಪಡುತ್ತಾ ಇರಬಹುದು, ಜನರಿಂದ ಭಯಪಡ್ತಾ ಇರಬಹುದು, ಅಥವಾ ವ್ಯಾಧಿಯಿಂದ ಭಯಪಡುತ್ತಾ ಇರಬಹುದು. ಆದರೆ ದೇವರು ಇವತ್ತು ನಿನ್ನನ್ನೇ ನೋಡಿ ಹೇಳ್ತಾ ಇದ್ದಾರೆ, ನಾನೇ ನಿನ್ನೊಂದಿಗಿರುವೆನು ಎಂಬುದಾಗಿ. ನಮ್ಮ ದೇವರು ನಮ್ಮ ಸಂಗಡ ಇರುವುದು ಎಷ್ಟು ಅದ್ಭುತವಾದದ್ದಲ್ಲವಾ, ಎಷ್ಟು ಒಂದು ಒಳ್ಳೆಯ ಸಂಗತಿ. ನಮ್ಮ ದೇವರು ಯಾವಾಗಲೂ ನಮ್ಮ ಜೊತೆಗಿರ್ತಾರೆ. ನಮ್ಮ ದೇವರು ನಮ್ಮ ಸಂಗಡ ಇರುವಾಗ ಯಾರೂ ಕೂಡ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ, ಯಾರೂ ನಮಗೆ ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ನನ್ನ ಪ್ರಿಯ ದೇವಜನರೇ, ಇಂದು ನಿಮ್ಮ ಜೀವಿತದಲ್ಲಿ ಕಷ್ಟ ಬಂದರೂ, ಇಕ್ಕಟ್ಟು ಇದ್ದರೂ ನೀವು ಕೇವಲ ಕರ್ತನನ್ನೇ ನೋಡಿರಿ, ಕರ್ತನನ್ನೇ ನೋಡಿ ಪ್ರಾರ್ಥಿಸಿರಿ, ಕರ್ತನನ್ನೇ ದೃಷ್ಟಿಸಿರಿ. ನಮ್ಮ ದೇವರು ಮಾತು ಕೊಟ್ಟು ನೆರವೇರಿಸುವಾತನಾಗಿದ್ದಾನೆ. ಇಂದು ನಮಗೆ ಮಾತು ಕೊಡ್ತಾ ಇದ್ದಾರೆ, ಏನೆಂದರೆ ನಾನೇ ನಿನ್ನೊಂದಿಗಿರುವೆನು, ನಾನು ನಿನ್ನನ್ನು ಉದ್ಧರಿಸುವೆನು ಎಂಬುದಾಗಿ. ಇಂದು ನೀನು ಈ ಲೋಕದಲ್ಲಿ ಏನೇ ಅನುಭವಿಸ್ತಾ ಇದ್ದರು, ಇಂದು ನಿನ್ನ ಪರಿಸ್ಥಿತಿ ಏನೇ ಆಗಿದ್ದರೂ ದೇವರು ನಿನ್ನ ಜೊತೆಗಿದ್ದು ನಿನ್ನನ್ನು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನಾನೇ ನಿನ್ನೊಂದಿಗಿರುವೆನು ಎಂಬ ಅಭಯವಚನವನ್ನು ಇವತ್ತು ನಮ್ಮೆಲ್ಲರ ಜೀವಿತದಲ್ಲಿ ನೀವು ಕೊಟ್ಟಿದ್ದೀರಿ ದೇವ. ಅದಕ್ಕಾಗಿ ನಿನ್ನ ನಾಮಕ್ಕೆ ಕೋಟ್ಯಾನು ಕೋಟಿ ಸ್ತೋತ್ರವನ್ನು ಸಲ್ಲಿಸ್ತೇವೆ ಸ್ವಾಮಿ. ನೀವು ನಮ್ಮನ್ನು ಆಶೀರ್ವಾದ ಮಾಡ್ರಿ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡ್ರಿ ಕರ್ತನೆ. ಇಂದು ಅನೇಕರು ವ್ಯಾಧಿಗ್ರಸ್ತರಾಗಿ ಭಯಗ್ರಸ್ತರಾಗಿ ಜೀವಿಸ್ತಾ ಇರಬಹುದು ದೇವರೇ. ಅವರೆಲ್ಲರ ಭಯವನ್ನು ನೀನು ದೂರ ಮಾಡಪ್ಪ, ಅವರೆಲ್ಲರ ವ್ಯಾಧಿಯನ್ನು ನೀನು ದೂರ ಮಾಡು ಸ್ವಾಮಿ. ನೀನು ಯಾವಾಗಲೂ ಅವರ ಸಂಗಡ ಇದ್ದು ಅವರನ್ನು ನಡೆಸಬೇಕಾಗಿ ಈ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.